Hi friends, welcome back to our YouTube channel. ಇವತ್ತಿನ recipe ಬಂದು ಸ್ಪೆಷಲ್ ಆಗಿ ಬೇಸಿಗೆ ಕಾಲಕ್ಕೆ ತಂಪಾಗಿ ಮಕ್ಕಳಿಗೆ ತುಂಬ ಇಷ್ಟಪಡುವ recipe ಇದು. ಸೊ ಐಸ್ ಕ್ರೀಮನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಕಲ್ಲಂಗಡಿ ಹಣ್ಣು ನೋಡಿದರೆ ಯಾರಿಗೆ ತಾನೇ ಇಷ್ಟ ಇಲ್ಲ, ಎಲ್ಲರೂ ನೋಡಿ ತಿನ್ನಬೇಕಂತ ಫೀಲ್ ಆಗುತ್ತೆ. ಅದರಲ್ಲಿ ಮಕ್ಕಳಿಗೆ ಕೇಳಿದರೆ ಬಿಡ್ತಾರಾ, ನನಗೆ ಐಸ್ ಕ್ರೀಮ್ ಮಾಡಿಕೊಟ್ರಂತೂ ಫುಲ್ ಖುಷಿ ಅಂತ ಹೇಳ್ತಾರೆ. ಸೊ ಅದು ಹೇಗೆ ಮಾಡೋದು ಮನೆಯಲ್ಲಿನೇ ಈಸಿಯಾಗಿ, ಹಾಗೆ ಅದ್ರ ಬೆನಿಫಿಟ್ಸ್ ಏನೇನಂತ ನೋಡ್ಕೊಂಡು ಬರೋಣ. ಕಲ್ಲಂಗಡಿ ಹಣ್ಣು ದೇಹದ ಉಷ್ಣತೆ ನಿಯಂತ್ರಿಸುವುದರ ಜೊತೆಗೆ ಅದರಲ್ಲಿರುವ ತಂಪಿನ ಅಂಶ ನಮ್ಮ ಚರ್ಮವನ್ನು ಕಾಪಾಡುತ್ತದೆ. ಹಾಗೆ ದೇಹದ ತೂಕ ಕಡಿಮೆ ಮಾಡುವಂಥ ಹಲವು ಪ್ರಯೋಜನಕಾರಿ ಅಂಶಗಳು ಇದರಲ್ಲಿವೆ. ಇದರಲ್ಲಿ ಪೋಷಕಾಂಶಗಳು potassium, magnesium, vitamin A and C ಇದೆ. ಕಲ್ಲಂಗಡಿಯಲ್ಲಿ ಸಿಟ್ರುಲಿನ್ ಎಂಬ ಅಮೈನೋ ಆಮ್ಲವನ್ನು ಹೊಂದಿದೆ. ಇದು ನಮ್ಮ ದೇಹದ ಮೂಲಕ ರಕ್ತವನ್ನು ಚಲಿಸಲು ಸಹಾಯ ಮಾಡುತ್ತದೆ. ಇದರಲ್ಲಿರುವ ಲೈಕೋಪಿನ್ ಹೃದಯಾಘಾತದ ಅಪಾಯವನ್ನು ಕಡಿಮೆ ಮಾಡುತ್ತದೆ ಎಂದು ಅಧ್ಯಯನಗಳಲ್ಲೂ ಸಾಬೀತು ಮಾಡಿದೆ. ಎಷ್ಟು ಬೆನಿಫಿಟ್ಸ್ ಇದೆ ಅಲ್ವಾ ಫ್ರೆಂಡ್ಸ್? ಹಾಗಾದರೆ ತಿನ್ನೋಣ ಬನ್ನಿ. ಬೇಸಿಗೆ ಬಂತಂದೇ ಸಾಕು, ಎಲ್ಲರೂ ತಂಪಾದ ಪಾನೀಯಗಳು, ಐಸ್ ಕ್ರೀಮ್ಗಳು ತಿಂತಾರೆ. ಅದರಲ್ಲಿ ಮನೆಯೊಳಗೆ ಮಾಡ್ಕೊಂಡು ತಿಂದ್ರಂದ್ರೂ ಇನ್ನೂ ಅದರ ರುಚಿನೇ ಬೇರೆ ಅಲ್ವಾ? ಸೊ ಎಲ್ಲರೂ ಕೂಡಿ ಮನೆಯಲ್ಲಿ ತಂಪಾಗಿ ಐಸ್ ಕ್ರೀಮ್ ಮಾಡಿ ತಿನ್ನೋಣ. ಸೊ ಇದನ್ನು ಹೇಗೆ ಮಾಡೋದು ಅಂದರೆ, ಮೊದಲಿಗೆ ನಾವು ಅದು ಸಿಪ್ಪೆ ತೆಗೆದು ಆಮೇಲೆ ಅದರೊಳಗಿನ ಬೀಜ ತೆಗೆದು ಈ ಥರ ನಾವು ಸಣ್ಣಾಗಿ ಕಟ್ ಮಾಡಿ ನಾವು ಒಂದು ಮಿಕ್ಸರ್ ಜಾರ್ನಲ್ಲಿ ಹಾಕ್ಕೊಂಡು ಅದನ್ನು ಸ್ವಲ್ಪ ಜ್ಯೂಸ್ ಥರ ಮಾಡ್ಕೊಳ್ಳೋಣ. ಅದನ್ನು ನಾವು ಒಂದು ಚಾಣಿ ತೊಗೊಂಡು ಚೆನ್ನಾಗಿ ಸೋಸ್ಕೊಂಡು ಅದರಲ್ಲಿ ಯಾವುದು ಬೀಜ ಬರಲಾರ್ದಂಗೆ ಸ್ಮೂತಾಗಿ ನಾವು ಜ್ಯೂಸ್ ಮಾಡ್ಕೊಂಡು ತಗೊಳ್ಳೋಣ. ಸೊ ಇದು ಇನ್ನೊಂದು ಸ್ವಲ್ಪ ಜ್ಯೂಸ್ ಇರುತ್ತೆ, ಹಾಗಾಗಿ ಅದನ್ನು ವಾಪಸ್ ತೆಗೆದು ಮತ್ತೆ ಜಾರ್ನಲ್ಲಿ ಹಾಕಿ ಮತ್ತೆ ಇನ್ನೊಂದು ಸತಿ ನಾವು ಜ್ಯೂಸನ್ನು ಮಾಡ್ಕೊಳ್ಳೋಣ. ಸೊ ಹಾಗಾಗಿ ಎಲ್ಲ ಫುಲ್ ನಮ್ಮದು ಏನು ಜ್ಯೂಸಿನ ಅಂಶ ಐತಲ್ಲ ಅದು ಫುಲ್ ನಾವು ತಗೊಂಡಂಗಾಯಿತು. ಸೊ ಆಮೇಲೆ ಇದಕ್ಕೆ ನಾವು ಚೂರು ಸಕ್ಕರೆ 1 ಸ್ಪೂನ್ ಅಥವಾ 2 ಸ್ಪೂನ್ ಯೂಸ್ ಮಾಡ್ಬೋದು. ನೀವು ಹಣ್ಣಿನಲ್ಲಿ ಸ್ವೀಟಿನ ಅಂಶ ಜಾಸ್ತಿ ಇತ್ತಂದರೆ ನೀವು ಸಕ್ಕರೆ ಹಾಕಲಾರ್ದೇ ಹಾಗೆ ನೀವು ಐಸ್ ಕ್ರೀಮ್ ಮಾಡ್ಬೋದು. ಒಂದಿಷ್ಟು ಸಪ್ಪಿತ್ತಂದರೆ ನೀವು ಸ್ವಲ್ಪ ಸಕ್ಕರೆ ಜಾಸ್ತಿ ಆ್ಯಡ್ ಮಾಡ್ಬೋದು. ಇದರಲ್ಲಿ ತುಂಬ ಸ್ವೀಟಿನ ಅಂಶ ಜಾಸ್ತಿ ಇತ್ತಲ್ಲ, ಹಾಗಾಗಿ ನಾನು ಜಾಸ್ತಿ ಆ್ಯಡ್ ಮಾಡಿಲ್ಲ. ಸ್ವಲ್ಪ ನಾನು 2 ಸ್ಪೂನ್ ಸಕ್ಕರೆ ಆ್ಯಡ್ ಮಾಡಿ ಅದಕ್ಕೊಂದು ಚುಟಿಕೆ ಉಪ್ಪು ಹಾಕಿ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಇದು ಕರಗಿದ ಮೇಲೆ ನಾನು ಮೋಲ್ಡ್ ಸಿಗುತ್ತೆ, ನೀವು ಬಜಾರಲ್ಲಿ ಸಿಗುತ್ತೆ ice cream mould, kulfi mould ಅಂತ ಸಿಗುತ್ತೆ. ಸೊ ಅದು ತೊಗೊಂಬಂದು ಮನೆಯಲ್ಲಿ ಈಸಿಯಾಗಿ ಈ ಥರ ಜ್ಯೂಸ್ ಮಾಡಿಕೊಂಡು ನಾವು ಇದೇ ಥರ ನೀವು ಸ್ಟ್ರಾಬೆರಿ ಜ್ಯೂಸ್ ಇರ್ಬೋದು, ಆರೆಂಜ್ ಜ್ಯೂಸು, ಮ್ಯಾಂಗೋ ಜ್ಯೂಸು ಈ ಥರ ಮಾಡಿಕೊಂಡು ಅದನ್ನು ನಾವು ಈ ಕುಲ್ಫಿ ಮೋಲ್ಡ್ ಅಥವಾ ಈ ಮೋಲ್ಡ್ ಐತಲ್ಲ, ಇದರೊಳಲ್ಲೇ ಹಾಕ್ಕೊಂಡು ನಾವು ಒಂದು 4 ಅವರ್ಸ್ ಬಿಟ್ಟರೆ ಸಾಕು, ನಮ್ಮದು ಐಸ್ ಕ್ರೀಮ್ ರೆಡಿಯಾಗುತ್ತೆ. ಮಕ್ಕಳಿಗೆ ಬೇಕಂತಂತೇಳಿ ನಾವು ಏನು ಮಾಡ್ಬೋದು, ನೈಟೇ ಈ ಥರ ರೆಡಿ ಮಾಡ್ಕೊಂಡು ಇಟ್ಕೊಂಡು ನೆಕ್ಸ್ಟ್ ಮಾರ್ನಿಂಗ್ ನಾವು ಮಕ್ಕಳಿಗೆ ತಿನ್ನೋಕ್ಕೆ ಕೊಡ್ಬೋದು. ಸೊ ಇದು ಮಕ್ಕಳಷ್ಟೇ ಅಲ್ಲ, ದೊಡ್ಡವರು ಇಷ್ಟಪಟ್ಟು ತಿನ್ನುವಂಥ ಐಸ್ ಕ್ರೀಮ್ ಅಂತ ಹೇಳ್ಬೋದು. ಒಂದ್ಸಲ ಟ್ರೈ ಮಾಡಿ ನೋಡಿರಿ, ತುಂಬಾ ಈಸಿಯಾಗಿದೆ. ನೀವು ಶುಗರ್ ಬೇಕಾದರೆ ಆ್ಯಡ್ ಮಾಡ್ಬೋದು ಅಥವಾ ಬಿಡ್ಬೋದು. ಅದರಲ್ಲಿ ಹಣ್ಣಿನಲ್ಲಿ ಸ್ವೀಟಿನ ಅಂಶ ಇರುವುದರಿಂದ ನಮಗೇನು ಬೇಕು ಅಂತ ನೀಡಿಲ್ಲ, ಬಟ್ ಮಕ್ಕಳಿಗೆ ಸ್ವೀಟಿನ ಅಂಶ ಜಾಸ್ತಿ ಇದ್ದರೆ ಇನ್ನೂ ಇಷ್ಟಪಡ್ತಾರೆ ಅಂಥೇಳಿ ನಾನು ಸ್ವಲ್ಪ ಸಕ್ಕರೆಯನ್ನು ಆ್ಯಡ್ ಮಾಡೀನಿ. ಸೊ ಇದನ್ನು ಅದರ ಜ್ಯೂಸ್ ಅದರೊಳಗೆ ಹಾಕಿ ತೆಗೆದ ಮೇಲೆ ನೋಡ್ಬೋದು, ನಾ ಇಲ್ಲಿ ನೈಟ್ ಮಾಡಿಟ್ಟಿದ್ದೆ. ಸೊ ಮಾರ್ನಿಂಗ್ ತೆಗೆದು ನೋಡಿದರೆ ಈ ಥರ ನಂದು ಐಸ್ ಕ್ರೀಮ್ ರೆಡಿಯಾಗಿದೆ. ನೋಡಿದರೆ ಸಾಕು ಬಾಯಲ್ಲಿ ನೀರು ಬರುತ್ತೆ, ಆ ಥರ ಅದ್ರ ಕಲರು ಮತ್ತು ಸ್ಟ್ರಕ್ಚರು ಮತ್ತು ನೋಡುವುದಕ್ಕೆ ತುಂಬಾ ಚೆನ್ನಾಗಿ ಕಾಣತ್ತಿತ್ತು. ಅದ್ರ ಜೊತೆಗೆ ಟೇಸ್ಟು ತುಂಬಾ ಇತ್ತು. ನನ್ನ ಮನೆಗೆ ಫ್ರೆಂಡ್ ಬಂದಿದ್ದರು, ಯಾರ ಗೆಸ್ಟ್ ಮನೆಗೆ ಬಂದಿದ್ದರೆ ಅಥವಾ ಮಕ್ಕಳು ಆಟ ಆಡೋದಕ್ಕೆ ಹೊರಗಡೆ ಹೋಗಿ ಮನೆಗೆ ಬಂದರೆ ಈ ಥರ ಐಸ್ ಕ್ರೀಮನ್ನು ನಾವು ರೆಡಿ ಮಾಡಿ ಕೊಟ್ಟರೆ ಅವ್ರು ತುಂಬಾ ಖುಷಿ ಪಡ್ತಾರೆ. ಗೆಸ್ಟು ಆಯಿತು, ಎಷ್ಟು ಚೆನ್ನಾಗಿ ಮಾಡಿರ, ಯಾವ ಥರ ಅಂತ ಕೇಳುವಂಥ ಐಸ್ ಕ್ರೀಮ್ ಅಂತ ಹೇಳ್ಬೋದು. ನನ್ನ ಮನೆಗೆ ಫ್ರೆಂಡ್ ಬಂದಿದ್ಲು, ಸೊ ಹಾಗಾಗಿ ನಾನು ಆ ಟೈಮ್ದಾಗೆ ಇದನ್ನು ಮಾಡಿಟ್ಕೊಂಡಿದ್ದೆ. ಸೊ ಅವ್ರ ಮಗಳು ನನ್ನ ಫ್ರೆಂಡು ತುಂಬಾ ಇಷ್ಟಪಟ್ಟರು, ಹಾಗೆ ನನ್ನ ಮಕ್ಕಳು ತುಂಬಾ ಎಂಜಾಯ್ ಮಾಡಿದರು. ನೀವು ಈ recipe ಯನ್ನು ಟ್ರೈ ಮಾಡ್ತೀರಾ? ಸೊ ಮಾಡ್ತೀರಂದರೆ ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ. ಮತ್ತು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.